Hi friends, welcome back to Susa food channel. One cup besan ಇದ್ದರೆ, ಅಂದರೆ ಒನ್ cup ಕಡಲೆ ಹಿಟ್ಟಿದ್ದರೆ ನೀವು ಒಂದು ಇನ್ಸ್ಟೆಂಟಾಗಿ ಬ್ರೇಕ್ಫಾಸ್ಟ್ ರೆಸಿಪಿನ ರೆಡಿ ಮಾಡ್ಬೋದು. ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು cup ಕಡಲೆ ಹಿಟ್ಟನ್ನು ಈ ಥರ ಚನ್ನಿ ಇರುತ್ತೆ ಅಲ್ವಾ, ಅದರಲ್ಲಿ ಹಾಕ್ಕೊಂಡು ಈ ಥರ ಚಾನಬೇಕು. ಸೊ that ಇದರಲ್ಲಿರುವ ಲಂಪ್ಸ್ಗಳೆಲ್ಲ ಹೋಗಬೇಕು. ಆವಾಗ ನಮ್ಮ ನಾಷ್ಟ ತುಂಬಾ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ರೆಡಿ ಆಗುತ್ತೆ. ಮಾರ್ನಿಂಗ್ ಟೈಮಲ್ಲಿ ದಿಢೀರಾಗಿ ಏನಾದರೂ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಬೇಕು ಅಂದಾಗ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ಇವಾಗ ಇದಕ್ಕೆ ಅರ್ಧ cup ಆಗಷ್ಟು ಮೊಸರನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅರ್ಧ cup ಆಗಷ್ಟು ನೀರನ್ನು ಆ್ಯಡ್ ಮಾಡಬೇಕು. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಅರ್ಧ ಸ್ಪೂನ್ ಹಾಕಿ ಸಾಕಾಗುತ್ತೆ. ಆ್ಯಂಡ್ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲಮ್ಸ್ ಏನೂ ಇರಬಾರ್ದು, ಚೆನ್ನಾಗಿ ಸ್ಮೂತ್ ಬ್ಯಾಟರ್ ಕನ್ಸಿಸ್ಟೆನ್ಸಿಯಲ್ಲಿ ಒಂದು ಕರ್ಚಿ ಸಹಾಯ, ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಡಕ್ನ ಮುಚ್ಚಿಬಿಟ್ಟು ಒಂದು ಕಡೆ ಇಡೋಣ. ಆ್ಯಂಡ್ ಅಷ್ಟೊತ್ತಿಗೆ ಇಲ್ಲಿ ನಾವು ಸ್ಟೀಮ್ ಮಾಡಬೇಕು ಈ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಗೆ. ಸೊ ಸ್ಟೀಮ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಆ್ಯಂಡ್ ಈ ಕಡೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಈ ಥರದ ಪ್ಯಾನು ನೀವು ನಾರ್ಮಲ್ ಪ್ಲೇಟ್ ಕೂಡ ತೊಗೋಬೋದು, ನಾರ್ಮಲ್ ಪಾತ್ರೆ ಕೂಡ ತೊಗೋಬಹುದು. ಸೊ ಇದಕ್ಕೆ ಆಯಿಲ್ನ ಈ ಥರ ಎಲ್ಲ ಕಡೆಯೂ ಗ್ರೀಸ್ ಮಾಡಿ, ಸೊ that ನಾವು ಬ್ರೇಕ್ಫಾಸ್ಟ್ ಏನು ರೆಸಿಪಿ ಪ್ರಿಪೇರ್ ಮಾಡ್ತಾಯಿದ್ವಿ ಅದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಆ ಆಯಿಲ್ ಅಪ್ಲೈ ಮಾಡೋದು ತುಂಬಾ ಮುಖ್ಯ. ಇಲ್ಲ ಅಂತಂದರೆ ನೀವು ಬಟರ್ ಪೇಪರ್ ಕೂಡ ಯೂಸ್ ಮಾಡಬಹುದು. ಆ್ಯಂಡ್ ಇವಾಗ ಆಯಿಲ್ ಕೂಡ ಗ್ರೀಸ್ ಮಾಡಾಯಿತು. ಇದಕ್ಕೆ ನಾವೇನು ಬ್ಯಾಟರ್ ಪ್ರಿಪೇರ್ ಮಾಡ್ಕೊಂಡಿದ್ವಿ ಅದಕ್ಕೆ ಅರ್ಧ ಸ್ಪೂನ್ ಆಗಷ್ಟು ಸೋಡಾನ ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ಒಂದು ಸ್ಮಾಲ್ ಪ್ಯಾಕೆಟ್ ಈನೋ ಪ್ಯಾಕೆಟ್ ಸಿಗುತ್ತೆ ಅಲ್ವಾ, ಅದು ಕೂಡ ಆ್ಯಡ್ ಮಾಡಬಹುದು. ಸೊ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಕಲರೆಲ್ಲ ಚೇಂಜ್ ಆಗಿದೆ, ಸ್ವಲ್ಪ ಲೈಟ್ ಕಲರ್ ಆಗಿದೆ ಆ್ಯಂಡ್ ತುಂಬಾ ಫ್ಲಫಿಯಾಗಿ ರೆಡಿ ಆಗುತ್ತೆ. ಸೊ ತುಂಬ ಲೈಟ್ ವೇಟ್ ಆಗುತ್ತೆ ನಮ್ಮ ಈ ಹಿಟ್ಟು ಸೋಡಾ ಹಾಕಿದ ತಕ್ಷಣ. ಸೊ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈ ಒಂದು ಪ್ಯಾನ್ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಒಂದೆರಡು ಸಲ ಈ ಥರ ಟ್ಯಾಪ್ ಮಾಡಿ ಒಳಗಡೆ ಏನಾದರೂ ಏರ್ ಬಬಲ್ಸ್ ಇದ್ದರೆ ಹೋಗಿಬಿಡುತ್ತೆ. ಆ್ಯಂಡ್ ಈ ಥರ ಕುದೀತಾ ಇರಬೇಕು ನೀರು. ಸೊ ಆವಾಗ ನಾವು ಏನು ಪ್ಯಾನಲ್ಲಿ ಹಿಟ್ಟನ್ನು ಹಾಕಿದ್ವಿ ಇಡಬೇಕು. ಆವಾಗ ನಮ್ಮ ಬ್ರೇಕ್ಫಾಸ್ಟ್ ರೆಸಿಪಿ ತುಂಬಾ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಪ್ರಿಪೇರ್ ಆಗುತ್ತೆ. ಇವಾಗ ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮ್ ಮೇಲೆ ಸ್ಟೀಮ್ ಮಾಡಿದ್ದಾದಮೇಲೆ ನೀವಿಲ್ಲಿ ನೋಡ್ಬೋದು, ಒಂದು ಕರ್ಚಿ ಸಹಾಯದಿಂದ ನೋಡಿ ಏನೂ ಅಂಟ್ಕೋಬಾರ್ದು, ಅಂದರೆ ನಮ್ಮ ಬ್ರೇಕ್ಫಾಸ್ಟ್ ಇವಾಗ ರೆಡಿ ಆಗಿದೆ ಅಂತ ಅರ್ಥ. ಪೂರ್ತಿ ತಣ್ಣಗಾದಮೇಲೆ ಒಂದು ಪ್ಲೇಟ್ ಒಳಗಡೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು.
ಸೊ ಡೈರೆಕ್ಟ್ ಟ್ರಾನ್ಸ್ಫರ್ ಮಾಡೋಕ್ಕೆ ಬರೋದಿಲ್ಲ. ಸೊ ಈ ಥರ ಸ್ವಲ್ಪ ತಣ್ಣಗಾದಮೇಲೆ ಈ ಒಂದು ಪ್ಯಾನ್ನ ಉಲ್ಟಾ ಮಾಡಿ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಕೈಯಿಂದ ತಟ್ಟಿದರೆ ಆಟೋಮೆಟಿಕ್ಕಾಗಿ ಉಚ್ಚಿ ಬೀಳುತ್ತೆ ನಮ್ಮ ರೆಸಿಪಿ. ಸೊ ಇದಕ್ಕೆ ನೀವು ಢೋಕ್ಲಾ ಅಂತ ಕೂಡ ಕರಿಬೋದು. ಸೊ ಯಾವ ಶೇಪಲ್ಲಿ ಬೇಕು ನಿಮಗೆ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾರ್ಮಲಿ ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಆ ಫ್ರೆಂಡ್ಸ್, ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ನಿಮಗೆ ಈ ಥರ ರೆಸಿಪೀಸ್ಗಳು ನನ್ನ ಒಂದು ಚಾನಲಲ್ಲಿ ನೋಡೋದಕ್ಕೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಶೇಪ್ಸಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ತಡ್ಕನ ಕೊಡೋಣ. ಸೊ ಒಂದು ಪ್ಯಾನ್ ತೊಗೊಂಡು ಒಂದೆರಡು ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಇಲ್ಲಿ ಜೀರಿಗೆನ ಆ್ಯಡ್ ಮಾಡಬೇಕು, ಸಾರಿ ಸಾಸಿವೆನ ಆ್ಯಡ್ ಮಾಡಬೇಕು. ಈ ಥರ ಚಟಪಟ ಅಂತ ಅನ್ನುವಾಗ ಒಂದು ಹಸಿ ಮೆಣಸಿನ್ಕಾಯಿ ಈ ಥರ ಕಟ್ ಮಾಡಿಕೊಂಡು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಕರಿಬೇವು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ನಾವು ಯಾವ ಕಪ್ಪಿಂದ ಬೇಸನ್ ತೊಗೊಂಡಿದ್ವಿ ಸ್ವಲ್ಪ ಕಡಿಮೆ ನೀರನ್ನು ಆ್ಯಡ್ ಮಾಡಬೇಕು. ಅಂದರೆ ತ್ರೀ ಫೋರ್ತ್ cup ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡಿಕೊಂಡು ಒಂದು ಬಾಯ್ಲ್ ಬರೋವರೆಗೂ ವೆಯ್ಟ್ ಮಾಡಿ. ಸೊ that ಇದು ಮೆಣಸಿನ್ಕಾಯಿ ಮತ್ತು ಕರಿಬೇವು ಎಲ್ಲನೂ ಚೆನ್ನಾಗಿ ಒಂಥರ ಫ್ಲೇವರ್ ಮಿಕ್ಸ್ ಆಗಬೇಕು. ಸೊ ಒಂದು ಬಾಯ್ಲ್ ಈ ಥರ ನೀವು ಕುದಿ ತರಿಸ್ಬೇಕು. ಸೊ ನೋಡ್ತಾ ಇದ್ದೀರಲ್ವ? ಸೊ ಇವಾಗ ಫ್ಲೇಮ್ನ ಆಫ್ ಮಾಡಿಕೊಂಡು ನಾವೇನು ಬೇಸನ್ ಡೋಕ್ಲಾ ಮಾಡಿದ್ದೀವಿ ಅಲ್ವ, ಸೊ ಅದರ ಮೇಲೆ ಆ ಒಂದು ಶುಗರ್ ಸಿರಪ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ನಮ್ಮ ರೆಸಿಪಿ ಪ್ರಿಪೇರ್ ಆಗಿದೆ ಅಂತ. ಸೊ ತಿನ್ನೋದಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ ಆ್ಯಂಡ್ ಇನ್ಸ್ಟೆಂಟಾಗಿ ಮಾಡ್ಕೋಬಹುದು. ಸೊ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿಯಲ್ಲಿ. ಟಾಟಾ, ಬಾಯ್ ಬಾಯ್.